ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದರು ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಬೆಳಗ್ಗೆ ನಾರ್ಮಲ್ ಡೇನೇ. ಆದರೆ ಇವತ್ತೇನಪ್ಪ ಸ್ಪೆಷಲು ಅಂದರೆ ಬರ್ತಡೇ ಆಗಿದ್ದೆ ನೆಕ್ಸ್ಟ್ ಡೇ ವ್ಲಾಗ್ ಇದು. ಬೆಳಗ್ಗೆನೇ ಎದ್ದು ಎಷ್ಟು ಕೆಲಸ ಇತ್ತು ಅಂದರೆ ಹೇಳೋಕ್ಕೆ ಆಗಲ್ಲ. ನೈಟ್ ಆಲ್ಮೋಸ್ಟ್ ಎಲ್ಲ ಕ್ಲೀನಿಂಗ್ ಮುಗಿಸ್ಕೊಂಬಿಟ್ಟಿದ್ದೆ. ಆಮೇಲೆ ಇನ್ನು ಮಿಕ್ಕಿದ್ದು ಸ್ವಲ್ಪ ಸ್ವಲ್ಪ ಚಿಕ್ಕ ಚಿಕ್ಕ ಕೆಲಸಗಳಿತ್ತು, ಅದನ್ನೆಲ್ಲ ಮಾಡ್ಕೊಳ್ಬೇಕಾಗಿತ್ತು. ಇವತ್ತು ಸ್ವಲ್ಪ ಬೇಗನೆ ಎದ್ದಿದ್ದೀನಿ. ಬೇಗನೆ ಎದ್ಬಿಟ್ಟು ಫಸ್ಟು ತಿಂಡಿ ಮಾಡಿಬಿಡೋಣ ಅಂತ ತಿಂಡಿ ಮಾಡ್ತಾಯಿದ್ದೀನಿ. ಇವತ್ತು ಮಾಮೂಲಿಯಾಗಿ ಇವತ್ತು ಚಪಾತಿ ಮತ್ತು ಹಾಗಲಕಾಯಿ ಪಲ್ಯ ಥರ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಇದು ನನ್ನ ಫ್ರೆಂಡ್ ಹೇಳ್ಕೊಟ್ಟಿರೋದು. ತುಂಬ ಅಂದರೆ ನಾನು ಈ ಥರ ಟ್ರೈ ಮಾಡಿಲ್ಲ ಯಾವತ್ತೂ, ಬೇರೆ ಬೇರೆ ಥರ ಎಲ್ಲ ಟ್ರೈ ಮಾಡಿದ್ದೀನಿ. ಬಟ್ ಈ ಥರ ತುಂಬ ಚೆನ್ನಾಗಿ ಬಂದಿತ್ತು. ಮತ್ತು ಮಕ್ಕಳಂತೂ ತುಂಬ ಇಷ್ಟಪಟ್ಟು ಕೂಡ ತಿಂದರು. ಹಾಗಲಕಾಯಿ ಯಾರಿಗೆ ಇಷ್ಟ ಇಲ್ಲ ಅಂತಾರೋ ಅವರೂ ಆರಾಮಾಗಿ ಈ ಥರ ಮಾಡಿಕೊಟ್ರೆ ತಿನ್ಬೋದು. ತುಂಬ ಚೆನ್ನಾಗಿ ಬಂದಿತ್ತು. ಈಗ ಮೊದಲಿಗೆ ನಾನು ಹಾಗಲಕಾಯಿನೆಲ್ಲ ಚೆನ್ನಾಗಿ ತೊಳ್ಕೊಂಡು ಆನಂತರ ಮಧ್ಯೆ ಇರುತ್ತಲ್ಲ ಬೀಜನೆಲ್ಲ ತೆಗೆದ್ಬಿಡ್ತಾ ಇದ್ದೀನಿ. ಕೆಲವರು ಯೂಸ್ ಮಾಡ್ತಾರೆ, ನನಗೆ ಅದು ಇಷ್ಟ ಆಗಲ್ಲ, ಅದಕ್ಕೋಸ್ಕರನೇ ಈಗ ಅದನ್ನೆಲ್ಲ ತೆಗೆದ್ಬಿಟ್ಟು ಸಣ್ಣದಾಗಿ ಕಟ್ ಮಾಡ್ಕೊಳ್ತೀನಿ. ಪಲ್ಯಕ್ಕೆ ಯಾವ ಥರ ಕಟ್ ಮಾಡ್ಕೊಳ್ಬೇಕಾಗುತ್ತೋ ಆ ಥರ ಮಾಡಿಕೊಂಡ್ರೆ ಆಯಿತು. ಇದು ಬೇಗನೂ ಆಗುತ್ತೆ, ಏನು ತುಂಬ ಲೆಂತಿ ರೆಸಿಪಿ ಅನ್ನೋ ಥರ ಏನಿಲ್ಲ. ಹಾಗೆಯೇ ಹಾಗಲಕಾಯಿ ಕಹಿ ಅಂತಲೂ ಗೊತ್ತಾಗಲ್ಲ. ಕಾರಣ ಏನಪ್ಪ ಅಂದರೆ ಸ್ವಲ್ಪ ನೀರಲ್ಲಿ ಇದನ್ನು ಒಂದೆರಡು ಕುದಿ ಕುದಿಸ್ಕೊಂಡು ಆ ನೀರನ್ನ ಚೆಲ್ಬೋದು. ಇಲ್ಲ ನಮ್ಗೆ ಹಾಗೆ ಕಹಿನೇ ಇರಲಿ ಅನ್ನೋರಿದ್ದರೆ ಹಾಗೇ ಫ್ರೈ ಮಾಡ್ಕೊಳ್ಬೋದಾಗುತ್ತೆ. ನನಗೆ ಮಕ್ಕಳು ತಿನ್ನೋ ಕಾರಣಕ್ಕೆ ನಾನು ಸ್ವಲ್ಪ ನೀರಲ್ಲಿ ಒಂದೆರಡು ಕುದಿ ಕುದಿಸ್ಕೊಂಡು ನೀರನ್ನ ಚೆಲ್ಬಿಡ್ತೀನಿ. ಆನಂತರ ಪಲ್ಯ ಮಾಡ್ಕೊಳ್ತೀನಿ. ಈಗ ಅದು ಕುದಿಯೋ ಅಷ್ಟರಲ್ಲಿ ಈ ಕಡೆ ನಾನು ಮರಗೆಣಸು ತೊಗೊಂಡಿದ್ದೆ. ಇದಂತೂ ಹೆಲ್ತ್ಗಾಗಲಿ ತುಂಬ ಒಳ್ಳೆಯದು. ಮಕ್ಕಳಿಗಂತೂ ಇದರಲ್ಲಿ ನಾರಿನಂಶ ಇರೋದ್ರಿಂದ ಆದಷ್ಟು ತುಂಬ ಕೊಡ್ತಾಯಿದ್ರೆ ವಾರಕ್ಕೆ ಒಂದೆರಡು ಸಲ ಒಂದು ಸಲ ಕೊಟ್ಟರೆ ತುಂಬ ಒಳ್ಳೆಯದು ಅಂದ್ಬಿಟ್ಟು ಇದನ್ನು ನಾನು ಮೊನ್ನೆ ಲಾಸ್ಟ್ ಟೈಮ್ ಮಾರ್ಕೆಟ್ಗೆ ಹೋಗಿದ್ದೆ, ಆವಾಗ ತೊಗೊಂಡು ಬಂದು ಇಟ್ಕೊಂಡಿದ್ದೆ. ಈಗ ಸ್ನ್ಯಾಕ್ಸ್ಗೆ ಬೇರೆ ಏನಾನ ಕೊಡೋ ಬದಲು ಈ ಥರದ್ದು ಏನಾನ ಕೊಟ್ಟರೆ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ ಮತ್ತು ಹೆಲ್ತ್ಗೂ ಒಳ್ಳೆಯದು ಅಂತಲೇ ಈ ಥರ ಮಾಡಿ ಬಾಕ್ಸ್ಗೆ ಅಥವಾ ಸಂಜೆ ಸ್ಕೂಲಿಂದ ಬಂದಿದ ತಕ್ಷಣ ತಿನ್ಬೋದು ಅಂತ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಈಗ ಅದನ್ನು ಕಟ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ನೀರು ಒಂದು ಮುಳುಗೋಷ್ಟು ಹಾಕ್ಕೊಂಡು ಒಂದು 4 ವಿಷಲ್ 5 ವಿಷಲ್ ಕೂಗಿಸ್ಕೊಂಡ್ರೆ ಆಯಿತು. ಅಷ್ಟರಲ್ಲಿ ನನ್ನ ಹಸ್ಬೆಂಡು ಕೂಡ ಬೇಗ ಬಂದಿದ್ದರು, ಅವರು ಕ್ರಿಕೆಟ್ಗೆ ಹೋಗಿದ್ರಲ್ಲ, ಸ್ವಲ್ಪ ಬೇಗ ಬಂದು ಸ್ವಲ್ಪ ನನಗೆ ಹೆಲ್ಪ್ ಮಾಡಿಕೊಡ್ತಾಯಿದ್ರು. ಯಾಕಪ್ಪ ಅಂದರೆ ಸ್ವಲ್ಪ ಬೇಗನೆ ಮುಗಿಸ್ಕೊಂಡು ಸ್ವಲ್ಪ ಕಿಚನ್ ಕ್ಲೀನ್ ಇದೆ, ಅದಕ್ಕೋಸ್ಕರ ಸ್ವಲ್ಪ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಏನಕ್ಕೆ ಅಂದರೆ ನಿಮಗೆ ಗೊತ್ತಾದಂಗೆ ಪಕ್ಷ ಆಲ್ರೆಡಿ ಬಂದೇ ಬಿಡ್ತು. ಇನ್ನು ನಾನು 20 ಫಸ್ಟು ಅಂದರೆ ಮಾಲಯ ಅಮಾವಾಸ್ಯೆ ದಿನವೇ ಪ್ರತಿ ವರ್ಷವೂ ಮಾಡ್ತಾಯಿದ್ದೆ. ಸರಿ, ಈ ಸಲ ಆಗಲ್ಲ ಅಂದ್ಬಿಟ್ಟು ಈ ಸಂಡೇನೇ ಇಟ್ಕೊಂಬಿಡೋಣ ಅಂದ್ಬಿಟ್ಟು ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡ್ಕೊಳ್ಬೇಕು. ಅದಕ್ಕೋಸ್ಕರ ಬೇಗನೆ ಬಂದು ಒಂಚೂರು ಹೆಲ್ಪ್ ಮಾಡಿಕೊಡ್ತಾ ಇದ್ದಾರೆ. ಈಗ ಪಲ್ಯಕ್ಕೆ ನಾನು ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾಯ್ದ ನಂತರ ನೀವು ಸಾಸಿವೆ ಕೂಡ ಹಾಕ್ಕೊಳ್ಬೋದು. ನಾನು ಸಾಸಿವೆ ಹಾಕೋದು ಮರ್ತೋಗ್ಬಿಟ್ಟಿದ್ದೀನಿ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಮಾತ್ರ ಒಂದು ಎರಡೇ ಎರಡು ಹಾಕ್ಕೊಂಡಿದ್ದೀನಿ ಅಷ್ಟೇ. ಇದಕ್ಕೆ ಸಾಂಬಾರು ಪುಡಿ ಹಾಕೋದ್ರಿಂದ ಹಸಿಮೆಣ್ಸಿನ್ಕಾಯಿ ಸುಮ್ಮನೆ ಟೇಸ್ಟ್ಗೆ ಅನ್ನೋದಕ್ಕಷ್ಟೇ. ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಅಷ್ಟರಲ್ಲಿ ನಾನು ಈ ಕಡೆ 3 ಟೊಮೆಟೊನ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಟೊಮೆಟೊ ಹಾಕೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಕಡಲೆ ಬೀಜನೂ ಇದಕ್ಕೆ ಹಾಕ್ಕೊಳ್ಬೇಕಾಗುತ್ತೆ. ಅದಕ್ಕೋಸ್ಕರ ಕಡಲೆ ಬೀಜನ ಸ್ವಲ್ಪ ಸ್ವಲ್ಪ ಫ್ರೈ ಮಾಡಿಕೊಂಡು ಪೌಡರ್ ಮಾಡಿ ಹಾಕ್ಕೊಬೇಕಾಗುತ್ತೆ ಪಲ್ಯಕ್ಕೆ, ತುಂಬ ಚೆನ್ನಾಗಿರುತ್ತೆ. ಒಂದು 2 ಹಿಡಿಯಷ್ಟು ಕಡಲೆ ಬೀಜನ ಹುರ್ಕೊಳ್ತಾ ಇದ್ದೀನಿ. ನಾನು 2 ಹಿಡಿ ಯಾಕೆ ಹಾಕ್ಕೊಂಡಿದ್ದೀನಿ ಅಂದರೆ, ಹುರಿತಾ ಇರೋ ಟೈಮಲ್ಲಿ ನನ್ನ ಮಗನಿಗೆ ಕಡಲೆಕಾಯಿ ಈ ಥರ ಹುರಿದಿಟ್ರೆ ಅಂದರೆ ತುಂಬ ಇಷ್ಟ. ಅದಕ್ಕೆ ಸ್ವಲ್ಪ ಅವನಿಗೆ ಅಂದ್ಬಿಟ್ಟು ಹುರ್ಕೊಳ್ತೀನಿ. ಹಾಗೆಯೇ ಈ ಕಡೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಫ್ರೈ ಆಗ್ತಾ ಇದ್ದಂಗೆ ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು, ಆ ನಂತರ ಅದನ್ನು ಚೆನ್ನಾಗಿ ಫ್ರೈ ಆಗಿದ ನಂತರ ಈಗ ಟೊಮೆಟೊ ಹಾಕ್ಕೊಂಡು ಇದು ಚೆನ್ನಾಗಿ ಸಾಫ್ಟ್ ಆಗಬೇಕು. ಅಲ್ಲಿವರೆಗೂ ಇದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಈ ಕಡೆ ಕಡಲೆ ಬೀಜ ಯಾವ ಥರ ಹುರಿಬೇಕು ಅಂದರೆ, ಮಾಮೂಲಿ ನಾವು ಚಟ್ನಿಗೆಲ್ಲ ಹುರಿತೀವಲ್ಲ ಅದೇ ಥರನೇ ಹುರ್ಕೊಳ್ಬೇಕಾಗತ್ತೆ. ಹಾಗೆಯೇ ಈರುಳ್ಳಿ ಟೊಮೆಟೊಗೆ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಬೇಗ ಆಗಲಿ ಅನ್ನೋದಕ್ಕೋಸ್ಕರ. ಈಗ ಇದು ಚೆನ್ನಾಗಿ ಎಲ್ಲ ಕ್ಲೀನಾಗಿ ಮಿಕ್ಸ್ ಆಗಬೇಕು. ಅಷ್ಟರಲ್ಲಿ ಈ ಕಡೆ ಹಾಗಲಕಾಯಿನೂ ಅಷ್ಟೇ ಚೆನ್ನಾಗಿ ಒಂದೆರಡು ಕುದಿ ಕುದಿಸ್ಬಿಟ್ಟು ನೀರನ್ನೆಲ್ಲ ಬಸ್ತಿ ಇಟ್ಟಿದ್ದೆ. ನಿಮಗೆ ಗೊಜ್ಜು ರೀತಿ ಬೇಕು ಅಂದರೆ ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ಬೋದಾಗುತ್ತೆ. ಪಲ್ಯ ರೀತಿ ಬೇಕು ಅಂದರೆ ನೀರೇನು ಹಾಕೋ ಅವಶ್ಯಕತೆ ಇಲ್ಲ. ಈಗ ಅಂದರೆ ಹಾಗಲಕಾಯಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಕೂಡ ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕಾಗತ್ತೆ. ಅದಕ್ಕಿಂತ ಮುಂಚೆ ಇದಕ್ಕೆ ಸಾಂಬಾರು ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಅಕಸ್ಮಾತ್ ಸಾಂಬಾರು ಪುಡಿ ಇಲ್ಲ ಅಂದರೆ ಖಾರದ ಪುಡಿ ಕೂಡ ಹಾಕ್ಕೊಳ್ಬೋದು. ಆದರೆ ಸಾಂಬಾರು ಪುಡಿ ಹಾಕೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನಾನು ಸಾಂಬಾರು ಪುಡಿ ಜೊತೆಗೇ ಒಂದು ಅರ್ಧ ಟೀ ಸ್ಪೂನಷ್ಟು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ ಕೂಡ ಹಾಕ್ಕೊಂಡೆ, ಸ್ವಲ್ಪ ಕಲರ್ ಚೆನ್ನಾಗಿ ಕಾಣಲಿ ಅನ್ನೋದಕ್ಕೋಸ್ಕರ ಅಷ್ಟೇ. ಈಗ ಇದಿಷ್ಟೂ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಳ್ತೀನಿ. ಚೆನ್ನಾಗಿ ಬೇಯೋಷ್ಟರಲ್ಲಿ ಈ ಕಡೆ ಕಡಲೆ ಬೀಜನೂ ಅಷ್ಟೇ ಲೋ ಫ್ಲೇಮಲ್ಲೇ ನಿಧಾನಕ್ಕೆ ಹುರ್ಕೊಳ್ತಾ ಇದ್ದೆ, ಯಾಕಂದರೆ ಎರಡೂ ಕಡೆ ಎಲ್ಲ ಕೈ ಆಡಿಸ್ಬೇಕು ಅಂದರೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು. ಈಗ ಕಡಲೆ ಬೀಜ ಹುರಿದು ತಣ್ಣಗಾಗಕ್ಕೆ ಇಟ್ಟಿದ್ದೀನಿ. ಅಷ್ಟರಲ್ಲಿ ಈ ಕಡೆ ಚಪಾತಿ ಹಿಟ್ಟು ಕೂಡ ಚೆನ್ನಾಗಿ ಕಲಸಿ ಇಟ್ಟಿದ್ದೆ. ಇನ್ನೊಂದ್ಸಲ ಕ್ಲೀನಾಗಿ ನಾದ್ಕೊಂಡು ಈಗ ಚಪಾತಿಗಳೆಲ್ಲ ಮಾಡ್ಕೊಳ್ತೀನಿ. ಚಪಾತಿ ಒಳ್ಳೆ ಕಾಂಬಿನೇಷನ್ ಇದಕ್ಕೆ. ಅಂದರೆ ನೀವು ಅಂದ್ಕೊಬೋದು, ಈ ಮನೆ ಕ್ಲೀನಿಂಗು ಅಂತೀರಲ್ಲ, ಈ ಟೈಮಲ್ಲಿ ಯಾಕೆ ಚಪಾತಿ ಎಲ್ಲ ಮಾಡ್ತಾಯಿದ್ದೀರಾ, ಲೇಟ್ ಆಗುತ್ತೆ ಅಲ್ವಾ ಅಂತ ತುಂಬ ಜನ ಅಂದ್ಕೊಳ್ಬೋದು. ಏನಕ್ಕೆ ಅಂದರೆ ತುಂಬ ದಿನದಿಂದ ನಾನು ನಮ್ಮ ಮನೇಲಿ ಕೇಳ್ತಾಯಿದ್ರು ಚಪಾತಿನೇ ಮಾಡಿ ತುಂಬ ದಿನ ಆಯಿತು, ಹಿಂದಿನ ದಿನ ಅಷ್ಟೇ ಪೂರಿ ಮಾಡಿದ್ನಲ್ಲ, ಚಪಾತಿ ಎಲ್ಲ ಮಾಡೋದೇ ಇಲ್ಲ ಈ ನಡುವೆ ಅಂತಾಯಿದ್ರು. ಅದಕ್ಕೋಸ್ಕರ ಸರಿ ನಾ ಚಪಾತಿಗೆ ಕಾಂಬಿನೇಷನ್ ಆಗಿ ಟೊಮೆಟೊ ಗೊಜ್ಜು ಅದು ಇದು ಯಾವಾಗಲೂ ಮಾಡ್ತಾನೆ ಇರ್ತೀವಿ. ಡಿಫ್ರೆಂಟಾಗಿ ಇನ್ನು ಲಂಚ್ ಬಾಕ್ಸ್ಗೂ ನೋಡ್ಕೊಳ್ಬೇಕಲ್ವ, ಅದು ಅಂದರೆ ಟೇಸ್ಟಿಯಾಗಿದ್ದರೆ ಲಂಚ್ ಬಾಕ್ಸ್ ಪೂರ್ತಿ ಖಾಲಿ ಆಗುತ್ತೆ, ಇಲ್ಲ ಅಂದರೆ ಲಂಚ್ ಬಾಕ್ಸ್ ಹಾಗೆ ಬರುತ್ತೆ. ಅದಕ್ಕೋಸ್ಕರನೇ ಸ್ವಲ್ಪ ನೋಡಿ ಮಾಡಿ ಒಳ್ಳೊಳ್ಳೆ ರೆಸಿಪಿನ ಹಾಕೋಣ ಅಂತ ಇದ್ದೀನಿ ಅಷ್ಟೇ.
ಈಗ ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆದ್ರೂ ಕ್ಲೀನಾಗಿ ಊಟ ಮಾಡ್ತಾರಲ್ಲ ಅನ್ನೋ ಒಂದು ಖುಷಿ ಅಷ್ಟೇ. ಈಗ ಕಡಲೆ ಬೀಜನ ತಣ್ಣಗಾದ್ಮೇಲೆ ಅದು ಪೌಡ್ರು ಮಾಡಿಕೊಂಡು ಈಗ ಹಾಗಲಕಾಯಿ ಫ್ರೈ ಆಗ್ತೈತಲ್ಲ ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಒಂದು ಅಥವಾ 2 ನಿಮಿಷ ಹಂಗೆ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಆಯಿತು. ನಂತರ ಆಫ್ ಮಾಡ್ಕೊಂಬಿಟ್ರೆ ಆಯಿತು, ತುಂಬ ಚೆನ್ನಾಗಿರುತ್ತೆ. ಈ ಕಡೆ ಚಪಾತಿಗಳ್ನೆಲ್ಲ ಬೇಯಿಸ್ಕೊಳ್ತಾ ಇದ್ದೀನಿ. ಕಾಂಬಿನೇಷನ್ ಮಾತ್ರ ಸಖತ್ತಾಗಿ ಬಂದಿತ್ತು.
ಈ ಕಡೆ ಕೊಡು.
ಏನು ಇದೆಲ್ಲ ಬರ್ತದೆ. ಅನಾನಸ್ ಬಂದು ಹಣ್ಣು ತಾನೆ. ಗಗನ ಕುಸುಮ, ನಗಾರಿ, ಗದ್ದುಗೆ, ಗಾಳಿ ಮಾತು, ಸುಪ್ಪತ್ತಿಗೆ, ಕನಕಮಲೆ, ಗೀಜಗನ ಗೂಡು, ದಮನ.
ನೀವು ಅನ್ಕೊಬೋದು ಏನು ಹೇಳ್ತಾ ಇದ್ದಾರೆ ಪೇಪರಲ್ಲಿ ಇದೆಲ್ಲ ಬಂದಿದೆಯಾ ಅಂತ. ಅಂದರೆ ಏನಂದರೆ ಅವರು ಪ್ರತಿದಿನ ಪದಬಂಧ ಬಿಡಿಸ್ತಾರೆ, ಅದನ್ನು ಕೆಲವೊಂದು ಗೊತ್ತಾಗದೇ ಇರುವಾಗ ಕೇಳ್ತಾರೆ. ಇವತ್ತು ಅವರೇ ಓನಾಗಿ ಕುತ್ಕೊಂಡು ಕ್ಲೀನಾಗಿ ಎಲ್ಲ ಬಿಡಿಸಿದ್ದಾರೆ ಪದಬಂಧ. ಅದಕ್ಕೋಸ್ಕರನೇ ಕ್ಲೀನಾಗಿ ಕಂಪ್ಲೀಟ್ ಮಾಡಿಬಿಟ್ಟೆ. ಒಂದು 10 ಮಿನಿಟ್ಸಲ್ಲಿ ಪದಬಂಧ ಎಲ್ಲ ಬಿಡಿಸ್ಬಿಟ್ಟೆ ಅಂತ ಹೇಳ್ತಾಯಿದ್ರು. ಅದನ್ನು ನನಗೆ ಹೇಳ್ತಾಯಿದ್ರು, ಎಲ್ಲ ಕ್ಲಿಯರಾಗಿ ಬರ್ದಿದ್ದೀನಿ ಅಂದ್ಬಿಟ್ಟು. ಸರಿ, ಈಗೆಲ್ಲ ಕೆಲಸ ಮುಗಿಸ್ಕೊಂಡು ತಿಂಡಿ ಎಲ್ಲ ತಿಂದ್ಬಿಟ್ಟು ನಾನು ಕೂಡ ಸ್ವಲ್ಪ ಸಾಂಬಾರೇನಿಲ್ಲ, ಬೇಳೆ ಸಾಂಬಾರಿಗೆ ಇಟ್ಕೊಂಡಿದ್ದೀನಿ. ಬೇಳೆ ಸಾಂಬಾರು ಮಾಡ್ತಾ ಮಾಡ್ತಾನೆ ಈ ಕಡೆ ಕಿಚನ್ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಫ್ರೆಶ್ ಅಪ್ ಕೂಡ ಎಲ್ಲ ಆಗೋಗ್ಬಿಟ್ಟಿದೆ. ಇನ್ನು ಮನೆ ಕ್ಲೀನ್ ಮಾಡಿಲ್ಲ. ಮನೆ ಯಾಕೆ ಕ್ಲೀನ್ ಮಾಡಿಲ್ಲ ಅಂದರೆ ಇನ್ನು ಬರ್ತಾರಲ್ವ, ಎಲ್ಲ ಕ್ಲೀನಾಗಿ ಗುಡಿಸಿ ಒರೆಸ್ಕೊಡ್ತಾರೆ. ಅಷ್ಟರಲ್ಲಿ ನಾನು ಈ ಕಿಚನ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅವ್ರು ಬರೋಷ್ಟರಲ್ಲಿ ಅಂತ ಫಸ್ಟ್ ಸ್ನಾನ ಮಾಡ್ಕೊಂಡು ಬಂದುಬಿಟ್ಟೆ. ಯಾಕಂದರೆ ಬೇಗ ಬಟ್ಟೆ ಎಲ್ಲ ವಾಶ್ ಮಾಡೋದಿತ್ತು, ಅದನ್ನೆಲ್ಲ ಹಾಕಿದ್ದೀನಿ. ನೆನ್ನೆ ಅಂತೂ ತುಂಬ ಓಡಾಡಿ ಮತ್ತು ಲೇಟಾಗಿ ಹೋಗ್ಬಿಟ್ಟಿತ್ತು ಮಲ್ಕೊಳ್ಳೋದು, ಒಂದು 2 ಗಂಟೆ ಏನೋ ಆಗ್ಬಿಟ್ಟಿತ್ತು ಬರ್ತಡೇಗೆ ಮಲ್ಗೋದು. ಅದಕ್ಕೋಸ್ಕರನೇ ಸ್ವಲ್ಪ ಬೆಳಗ್ಗೆ ಎದ್ದು ನಿದ್ದೆ ಬರ್ತಾಯಿತ್ತು, ಅದಕ್ಕೆ ಫ್ರೆಶ್ ಅಪ್ ಆಗಿಬಿಟ್ರೆ ಸ್ವಲ್ಪ ಮೈಂಡ್ ಫ್ರೀ ಆಗುತ್ತೆ ಅಂದ್ಬಿಟ್ಟು ಸ್ನಾನ ಮಾಡ್ಕೊಂಡು ಬಂದುಬಿಟ್ಟು ಇವಾಗ ಕಿಚನ್ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಕಿಚನ್ನು ಡೀಪ್ ಕ್ಲೀನ್ ಏನು ಮಾಡ್ಕೊಳ್ತಾ ಇಲ್ಲ, ಯಾಕಂದರೆ ಈಗ ತಾನೇ ರೀಸೆಂಟಾಗಿ ಡೀಪ್ ಕ್ಲೀನಿಂಗ್ ಮಾಡ್ಕೊಂಡಿದ್ದೆ. ಅದು ವಿಡಿಯೋ ಆಲ್ರೆಡಿ ಹಾಕಿದ್ದೀನಿ ನಿಮಗೆ ವರಮಹಾಲಕ್ಷ್ಮಿ ಹಬ್ಬ ಟೈಮ್ಗೆ. ಯಾವಾಗಲೂ ಅಷ್ಟೇ ನಾನು ವಾರಕ್ಕೊಂದ್ಸಲ ಇದನ್ನೆಲ್ಲ ಎತ್ತಿ ಒರೆಸೋದು, ಡಸ್ಟಿಂಗ್ ಮಾಡ್ಕೊಳ್ತಾನೆ ಇರ್ತೀನಿ. ಇವತ್ತು ಅಷ್ಟೇ ಕ್ಲೀನಾಗಿ ಎಲ್ಲ ಎತ್ಬಿಟ್ಟು ಕ್ಲೀನಾಗಿ ಒರೆಸಿ ಸ್ವಲ್ಪ ಚೇಂಜಸ್ ಮಾಡ್ತಾಯಿದ್ದೀನಿ ಬಾಕ್ಸ್ಗಳ್ನ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ. ಅದೇನೋ ಗೊತ್ತಿಲ್ಲ ನನಗೆ ಅವಾಗವಾಗ ಈ ಥರ ಚೇಂಜ್ ಮಾಡ್ತಾನೆ ಇರ್ತೀನಿ. ನನ್ನ ವೀಡಿಯೋಸ್ ಹಳೇದೆಲ್ಲ ನೋಡಿದರೆ ನಿಮಗೆ ತುಂಬ ಜನ ಗೊತ್ತಿರುತ್ತೆ ಯಾಕೆ ಹಿಂಗೆ ಯಾವಾಗಲೂ ಚೇಂಜ್ ಮಾಡ್ತೀನಿ ಅಂದ್ಬಿಟ್ಟು. ಈಗಲೂ ಅಷ್ಟೇ ಗಾಜಿಂದು ಚಿಕ್ಕ ಚಿಕ್ಕ ಬೌಲ್ಗಳಲ್ಲಿ ಸ್ವಲ್ಪ ಎಲ್ಲ ಹಾಕಿಟ್ಟಿದ್ದೀನಲ್ಲ ಕೆಲವೊಂದು ಐಟಮು, ಅದನ್ನು ಅಷ್ಟೇ ಈ ಕಡೆ ಇಡ್ತೀನಿ ಆ ಕಡೆ ಇಡ್ತೀನಿ, ಕನ್ಫ್ಯೂಸ್ ಆಗ್ತಾನೆ ಇತ್ತು ಎಲ್ಲಿ ಚೆನ್ನಾಗಿ ಕಾಣುತ್ತೆ ಎಲ್ಲಿ ಚೆನ್ನಾಗಿ ಕಾಣುತ್ತೆ ಅಂತ. ಈ ಸಲ ಏನು ಮಾಡಿಬಿಟ್ಟಿದ್ದೆ, ಸ್ಟೀಲ್ ಬಾಕ್ಸು ಮತ್ತು ನಾರ್ಮಲಾಗಿ ಏನೂ ಕಾಣಲ್ವಲ್ಲ ಹೊರಗಡೆಯಿಂದ, ಅದನ್ನೆಲ್ಲ ಮೇಲೆ ಇಟ್ಬಿಟ್ಟಿದ್ದೆ. ಇನ್ನು ಕಣ್ಣಿಗೆ ಕಾಣೋ ಥರ ಈ ಥರ ಬಾಕ್ಸ್ ಇದೆಯಲ್ಲ, ಪ್ಲಾಸ್ಟಿಕ್ ಬಾಕ್ಸ್ದೆಲ್ಲ, ಇದನ್ನೆಲ್ಲ ನಾನು ಕಾಣೋ ಥರನೇ ಇಟ್ಕೊಂಡಿದ್ದೆ. ಯಾಕಂದರೆ ಕೆಲವೊಂದು ಸಲ ನಾನು ಏನು ಮಾಡಿಬಿಟ್ಟಿದ್ದೀನಿ ಅಂದರೆ ಐಟಮ್ನ ಮರ್ತೋಗ್ಬಿಡ್ತೀನಿ ಮೇಲಿಟ್ಬಿಟ್ಟು, ಮುಂದೆ ಯಾವುದಿದೆಯೋ ಅದರಲ್ಲೇ ಮಾಡಿಬಿಡ್ತೀನಿ. ಕೆಲವೊಂದು ಸಲ ಮಾತ್ರ, ಕೆಲವೊಂದು ಸಲ ಹುಡುಕಿ ಹುಡುಕಿ ಮಾಡ್ತೀನಿ. ಈಗ ಅಡುಗೆ ಮನೆ ಪೂರ್ತಿ ಕಂಪ್ಲೀಟ್ ಆಯಿತು. ಅಷ್ಟರಲ್ಲಿ ಟೀ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಟೀಗಿಟ್ಟೆ. ನಮ್ಮ ಮನೆ ಪರಿಸ್ಥಿತಿ ನೋಡಿ ಯಾವ ಥರ ಇದೆ ಅಂತ. ಎಲ್ಲನೂ ತೆಗೆದು ಕ್ಲೀನ್ ಮಾಡಿ ಒದ್ರು ಕೊಡಬೇಕು ಅವ್ರಿಗೆ. ಕ್ಲೀನಾಗೆಲ್ಲ ಜೋಡಿಸ್ಕೊಟ್ಬಿಟ್ರೆ ಇನ್ನು ಆಯಿತು. ಇನ್ನು ಬಟ್ಟೆ ಕೂಡ ಅಷ್ಟೇ ವಾಷಿಂಗ್ ಹಾಕಿದ್ದೀನಿ ಅಂತ ಹೇಳ್ದೆಲ್ಲ, ಕ್ಲೀನ್ ವಾಶ್ ಆಗ್ತಾೈತೆ. ಇನ್ನು ಇದನ್ನೆಲ್ಲ ಜೋಡಿಸಿ ಎತ್ತಿಟ್ಟು ಎಲ್ಲ ಮಾಡಬೇಕು. ಮಕ್ಕಳಿಗಂತೂ ಸ್ಕೂಲ್ಗೆ ಹೋಗ್ತಾರೆ. ಇನ್ನು ಫಂಕ್ಷನ್ ಆಗಿದ್ದು ನೆಕ್ಸ್ಟ್ ಡೇ ಅಂದರೆ ಹೆಂಗಾಗಿರುತ್ತೆ ನೋಡಿ. ಇನ್ನು ನೈಟ್ ಬಲೂನೆಲ್ಲ ಕಟ್ಟಿದ್ನಲ್ಲ, ಅದನ್ನೆಲ್ಲ ಈಚೆ ಇಟ್ಬಿಟ್ಟಿದ್ದೀನಿ ಸ್ಟ್ಯಾಂಡು. ಯಾಕಂದರೆ ಮನೇಲಿ ಎಲ್ಲನೂ ಹಂಗಂಗೆ ಇದ್ದರೆ ಅಡ್ಡಡ್ಡ ಸಿಗುತ್ತೆ, ನನಗೆ ಅಷ್ಟು ಇಷ್ಟ ಆಗಲ್ಲ, ಅದಕ್ಕೋಸ್ಕರ. ಸರಿ, ಟೀಗೆ ಇಟ್ಬಿಟ್ಟು ಇನ್ನು ಮಕ್ಕಳೆಲ್ಲ ರೆಡಿ ಆಗಿದ್ದರು. ಇನ್ನು ಮಗಳು ಮಾತ್ರ 7:30ಗೆ ಹೊರಟ್ಲು. ಮಗ ಇವಾಗ ಹೊರಡ್ತಾ ಇದ್ದಾನೆ, ಫುಲ್ಲು ಖುಷಿಯಾಗಿದ್ದಾನೆ. ಅವನೊಂದು ಫುಲ್ ಹ್ಯಾಪಿ ಮೂಡಲ್ಲಿದ್ದಾನೆ. ಬೆಳಗ್ಗೆನೇ ಸ್ಕೂಲ್ಗೆ ಹೋಗೋದಕ್ಕೆ ಫುಲ್ ಇಂಟ್ರೆಸ್ಟ್ ಬಂದುಬಿಟ್ಟಿದೆ. ಕಾರಣ ನಿಮಗೆ ಗೊತ್ತಿದೆ, ಸೈಕಲ್ ಅಂದರೆ ಗಂಡು ಮಕ್ಳಿಗೆ ಎಷ್ಟು ಇಷ್ಟ ಅಂದ್ಬಿಟ್ಟು. ಅದರಲ್ಲೂ ಈ ಥರ ಸರ್ಪ್ರೈಸಾಗಿ ಸೈಕಲ್ ಕೊಡಿಸಿದ ತಕ್ಷಣ ಅವನಿಗೆ ಫುಲ್ ಖುಷಿಯಾಗೋಗ್ಬಿಟ್ಟಿತ್ತು. ನೈಟೆಲ್ಲ ಹೇಳ್ತಾ ಇದ್ದ, ಬೆಳಗ್ಗೆ 6 ಗಂಟೆಗೆ ಎಬ್ಬರಿಸು ನನ್ನ, 6 ಗಂಟೆಗೆ ಎಬ್ಬರಿಸು ಅಂತ. ಫಸ್ಟು ಎದ್ದು ಹೋಗ್ಬಿಟ್ಟು ಸ್ನಾನ ಮಾಡ್ಕೊಂಡು ಬಂದುಬಿಟ್ಟು ಬೇಗ ಬೇಗ ಇವತ್ತು ತಿಂಡಿ ತಿಂದಿದ್ದಾನೆ. ನಾನೇ ತಿನ್ನಿಸ್ಬೇಕು ಅಂತ ಇದ್ದೆ, ಬಟ್ ಈ ಥರ ಸೈಕಲ್ ಬಂದಿರೋದಕ್ಕೆ ಅವನೇ ತಿಂದ್ಬಿಟ್ಟಿದ್ದಾನೆ. ಫುಲ್ ಖುಷಿಯಾಗೋಗ್ಬಿಟ್ಟಿದ್ದಾನೆ. ಹಾಗೆಯೇ ನಾನು ಕೆಳಗಡೆ ಬಂದು ಒಂದು ಕ್ಲಿಪ್ಪಿಂಗ್ ತೊಗೊಳ್ಳೋಣ, ಹೆಂಗೆ ಓಡಿಸ್ತಾನೆ ಏನು. ಮೊದಲೇ ಒಂದು ಸ್ವಲ್ಪ ಹೈಟ್ ಕಮ್ಮಿ ಇದ್ದಾನಲ್ಲ, ಈಗ ಸೈಕಲ್ ಎಟ್ಕುತ್ತಾ ಇಲ್ವಾ ಅಂತ ತುಂಬ ಯೋಚನೆ ಮಾಡ್ತಾಯಿದ್ವಿ. ಬಟ್ ತುಂಬ ಚೆನ್ನಾಗಿ ಓಡಿಸ್ತಾನೆ, ಸ್ವಲ್ಪ ಸಮಾಧಾನ ಆಯಿತು. ಹಾಗೆಯೇ ನನ್ನ ಹಸ್ಬೆಂಡು ಕೂಡ ಹೋಗಿ ಅವನ್ನ ಸ್ಕೂಲ್ವರೆಗೂ ಬಿಟ್ಟು ಬರ್ತಾಯಿದ್ರು. ಸೈಕಲಲ್ಲೇ ಹೋಗ್ತಾನಲ್ಲ, ಮತ್ತೆ ಬಿಡೋದು ಯಾಕೆ ಅಂತ ಅಂದ್ಕೊಬೋದು. ಯಾಕಂದರೆ ಇಷ್ಟು ದಿನ ನಾವೇ ಬಿಡ್ತಾ ಇದ್ದಿದ್ದು. ಅದರಲ್ಲೂ ನಾವು ಅವನ ಸ್ಕೂಲ್ಗೆ ಹೋಗೋ ರೋಡ್ ಇದೆಯಲ್ಲ, ಅಲ್ಲಂತೂ ತುಂಬ ವೆಹಿಕಲ್ಸ್ ಬರುತ್ತೆ. ಬಸ್ಸು ಮತ್ತು ಸ್ಕೂಲ್ ಬಸ್ಗಳು, ಆಟೋ, ಗಾಡಿ ತುಂಬ ಬರ್ತಾ ಇರುತ್ತೆ. ಅದಕ್ಕೆ ಒಂದೆರಡು ದಿನ ನಾನು ಹೇಳ್ಕೊಡ್ತೀನಿ, ಅಂದರೆ ಯಾವ ಥರ ಟರ್ನಿಂಗ್ ಮಾಡಬೇಕು ಮತ್ತು ಹೆಂಗೆ ಹೋಗಬೇಕು ಅಂತೆಲ್ಲ ಹೇಳ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಅವರು ಬಿಟ್ಟು ಬರೋಕ್ಕೆ ಹೋಗ್ತಾಯಿದ್ರು. ಇನ್ನು ಮನೆಗೆ ಬಂದು ನಾನು ಸ್ವಲ್ಪ ಎಲ್ಲ ಎತ್ತಿಡೋದೆಲ್ಲ ಎತ್ತಿಟ್ಬಿಟ್ಟು ಟೀ ಬೇಯಕ್ಕಿಟ್ಟಿದ್ನಲ್ಲ, ಅದನ್ನು ಕೂಡ ಲೋಟಕ್ಕೆ ಹಾಕಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಟೀ ಎಲ್ಲ ಕುಡಿದ್ವಿ. ಟೀ ಎಲ್ಲ ಕುಡಿದ ನಂತರ ಫುಲ್ಲು ಮನೆ ಕ್ಲೀನ್ ಮಾಡಿದ್ದಾಯಿತು. ಇನ್ನು ಅವರೆಲ್ಲ ಬಂದಿದ್ರಲ್ಲ, ಮನೆ ಕ್ಲೀನ್ ಮಾಡೋಕ್ಕೆ ಬಂದಿದ್ದರೆ ಎಲ್ಲ ಫುಲ್ ಕ್ಲೀನ್ ಮಾಡಿಬಿಟ್ಟು ಅಡುಗೆ ಮನೆ ಈ ಥರ ಇತ್ತು ಇವತ್ತು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇವತ್ತು ಮಾರ್ನಿಂಗ್ ರೊಟೀನ್ ಈ ಥರ ಇತ್ತು ನಂದು. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಹೊಸ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.